ನಮಸ್ಕಾರ, welcome to my channel. ಇವತ್ತು ನಾನು ಒಂದು ವಾಟರ್ ಬಾಟ್ಲು ತೊಗೊಂಡಿದ್ದೀನಿ. ನಾವು ವಾಟರ್ ಬಾಟ್ಲನ್ನ ಹಾಗೆ ಇಟ್ಬಿಡ್ತೀವಿ. ಹಾಗೆ ಇಟ್ಟಾಗ ತುಂಬ ಸ್ಮೆಲ್ ಬರುತ್ತೆ ತೆಗೆದು ನೋಡಿದಾಗ. ಇದಕ್ಕೆ ನಾವು ಚೆನ್ನಾಗಿ ತೊಳೆದುಬಿಟ್ಟು ಒಂದೆರಡು ಏಲಕ್ಕಿನ ಹಾಕಿ ಇಟ್ಟರೆ ಬಾಟ್ಲು ಸ್ಮೆಲ್ ಬರಲ್ಲ. ಏಲಕ್ಕಿ ಮತ್ತು ಜೀರಿಗೆ, 1 ಟೇಬಲ್ ಸ್ಪೂನ್ ಜೀರಿಗೆನ ಹಾಕಿ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಶೇಕ್ ಮಾಡಿಟ್ಟರೆ ನಿಮಗೆ ಬಾಟ್ಲು ಸ್ಮೆಲ್ ಬರಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ಮಕ್ಕಳ ಬಾಟ್ಲೆಲ್ಲ ನಾವು ಹಾಗೆ ಇಟ್ಬಿಡ್ತೀವಿ, ಬೇಗ ಸ್ಮೆಲ್ ಬರುತ್ತೆ. ಬೇಕಾದರೆ ಟ್ರೈ ಮಾಡಿ. ಮತ್ತೊಂದು ಟಿಪ್ಸ್ ನೋಡೋಣ. ಇವಾಗ ಕುಕ್ಕರ್ ಮುಚ್ಚಳ ತೊಗೊಂಡಿದ್ದೀನಿ. ಇವಾಗ ಗ್ಯಾಸ್ಕೆಟು ಬೇಗ ಹಾಳಾಗುತ್ತೆ. ಇವಾಗ ನಾವು ತೆಗೆದು ತೆಗೆದು ಯಾವಾಗಲೂ ಕ್ಲೀನ್ ಮಾಡ್ತೀವಿ. ಆವಾಗ ನಾವು ಗ್ಯಾಸ್ಕೆಟ್ನ ಹಾಗೇ ಇಟ್ಬಿಡ್ತೀವಿ. ಹಾಗೆ ನಾವು ಇಡೋದ್ರಿಂದ ಬೇಗ ಗ್ಯಾಸ್ಕೆಟ್ ಹಾಳಾಗುತ್ತೆ. ಕ್ಲೀನ್ ಮಾಡಿದ ತಕ್ಷಣ ನಾವು ಕುಕ್ಕರ್ ಮುಚ್ಚಳದಲ್ಲಿ ಹಾಕಿಟ್ಕೋಬೇಕು. ಆವಾಗ ಗ್ಯಾಸ್ಕೆಟ್ ಬೇಗ ಹಾಳಾಗಲ್ಲ. ಇವಾಗ ವೆಯ್ಟ್ ವಿಷಲ್ ಏನಿದೆ ಅದನ್ನು ಕ್ಲೀನಾಗಿ ಈ ಥರ ತೆಗೆದುಬಿಟ್ಟು ಅದರ ಒಳಗಡೆ ತುಂಬ ಗಲೀಜಿರುತ್ತೆ. ಇದನ್ನು ಒಂದು ಪಿನ್ನಿನ ಸಹಾಯದಿಂದ ಕ್ಲೀನಾಗಿ ಎಲ್ಲಿ ಹೋಲ್ಸಿದೆ ಅದೆಲ್ಲ ಕ್ಲೀನಾಗಿ ಈ ಥರ ಕ್ಲೀನ್ ಮಾಡಬೇಕು. ಎಲ್ಲ ಕಡೆ ಸಿಗಾಕೊಂಡಿರುತ್ತೆ. ಅದಕ್ಕೆ ಈ ಥರ ಹಾಕಿ ಚುಚ್ಬಿಟ್ಟು ಕ್ಲೀನಾಗಿ ತೆಗೆದ್ರೆ ನಿಮಗೆ ವಿಷಲ್ ಕೂಡ ನೀಟಾಗುತ್ತೆ. ಮತ್ತು ಮೇಲೆ ಕೂಡ ಒಳಗಡೆ ಎಲ್ಲ ಕ್ಲೀನಾಗಿ ತೊಳೆದು ಹಾಕೋಬೇಕು. ಆವಾಗ ವಿಷಲ್ ಬೇಗ ಆಗುತ್ತೆ. ಇವಾಗ ನಿಮಗೆ ಕುಕ್ಕರ್ ಇಟ್ಬಿಟ್ಟು ನಾವು ವಿಷಲ್ ಆದಾಗ ಗಂಜಿ ಆಗಲಿ ಏನಲ್ಲಿ ಔಷಧ ಬರುತ್ತೆ. ಆವಾಗ ಏನು ಮಾಡಬೇಕಂದ್ರೆ ನಾವು 1 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀರೋ ಅದು ಯೂಸ್ ಮಾಡ್ಕೋಬೋದು. ಇವಾಗ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ನೀಟಾಗಿ ಈ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ನಿಮಗೆ ಕುಕ್ಕರಲ್ಲಿ ನೀರು ಔಟ್ಸೈಡ್ ಬರಲ್ಲ. ಮತ್ತು ಏನು ನಾವು ಇಟ್ಟು ವಿಷಲ್ ಮಾಡಿಸಿದಾಗ ಔಟ್ಸೈಡ್ ಬರುತ್ತೆ, ಅದು ಬರಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ನಿಮಗೆ ಗ್ಯಾಸ್ಕೆಟನ್ನು ನೀವು ಫ್ರೀಝರಲ್ಲಿ ಕೂಡ ಇಟ್ಕೋಬೋದು. ಇಲ್ಲ ಒಂದು ಬಕೆಟಲ್ಲಿ ನೀರು ಇಟ್ಕೊಂಡು ಅಡುಗೆ ಎಲ್ಲ ಆದಮೇಲೆ ಗ್ಯಾಸ್ಕೆಟ್ನ ತೆಗೆದಿಟ್ಬಿಟ್ರೆ ಅದು ಕೂಡ ನಿಮಗೆ ತುಂಬ ಯೂಸ್ ಆಗುತ್ತೆ ಮತ್ತು ಬೇಗ ಹಾಳಾಗಲ್ಲ. ಈ ಥರ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಗ್ಯಾಸ್ಕೆಟ್ನ ನೀವು ಆವಾಗವಾಗ ತೆಗೆಯೋದ್ರಿಂದ ಗ್ಯಾಸ್ಕೆಟ್ ಲೂಸ್ ಆಗುತ್ತೆ. ಅದರಿಂದ ತೊಳೆದ್ಬಿಟ್ಟು ತಕ್ಷಣ ಹಾಗೆ ಇಟ್ಕೋಬೇಕು. ಮತ್ತೊಂದು ಟಿಪ್ಸು ನೋಡೋಣ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ನಾವು ಗೋಧಿ ಹಿಟ್ಟನ್ನು ಹಾಗೆ ಬಾಕ್ಸಲ್ಲಿ ಹಾಗೆ ಇಟ್ಬಿಡ್ತೀವಿ. ಹಾಗೆ ಇಡೋದ್ರಿಂದ ಬೇಗ ಹುಳ ಬೀಳುತ್ತೆ. ನಾವು ಗೋಧಿ ಹಿಟ್ಟಿಗೆ 1 ಟೇಬಲ್ ಸ್ಪೂನು ಉಪ್ಪು ಹಾಕಿ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ನಿಮಗೆ ಹುಳ ಬೀಳಲ್ಲ. ಎಷ್ಟು ದಿನ ಆದರೂ ಹುಳ ಬೀಳಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ.
ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ಇವಾಗ ನಿಮ್ಮಲ್ಲಿ ಬಟ್ಟೆ ಒಂದೊಂದು ಬಟ್ಟೆಯಲ್ಲಿ ಜಾಸ್ತಿ ಕಲರ್ ಹೋಗುತ್ತೆ. ಆವಾಗ ಕಲರ್ ಹೋಗುತ್ತೆ, ಏನು ಮಾಡೋದಪ್ಪ ಅಂದರೆ ನಾವು ಒಂದು ಹಿಡಿಯಷ್ಟು ಕಲ್ಲುಪ್ಪೇ ಹಾಕೋಬೇಕು, ಪುಡಿ ಉಪ್ಪು ಆಗಲ್ಲ. ಕಲ್ಲುಪ್ಪು 1 ಟೇಬಲ್ ಸ್ಪೂನಷ್ಟು ಯಾವುದಾದ್ರೂ ಸರ್ಫ್ ಪೌಡ್ರ್ ಹಾಕೋಬೋದು. ಹಾಕ್ಕೊಂಡು ಆದಮೇಲೆ ನಿಮಗೆ ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು 10 ನಿಮಿಷ ಬಿಟ್ಬಿಡಬೇಕು ನೀವು ಸರ್ಪು ಮತ್ತು ಉಪ್ಪು ಹಾಕಿದ್ಮೇಲೆ. ಇವಾಗ ಕ್ಲೀನಾಗಿ ಅದು ಎಷ್ಟು ಕಲರ್ ಇರುತ್ತೋ ಅಷ್ಟು ಕಲರ್ ಕೂಡ ಬಿಟ್ಬಿಡುತ್ತೆ. ನೆಕ್ಸ್ಟು ನಿಮಗೆ ಈ ಥರ ಕಲರ್ ಹೋಗಲ್ಲ ಈ ಥರ ಮಾಡೋದ್ರಿಂದ. ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಇಟ್ಬಿಡಬೇಕು. 10 ನಿಮಿಷ ಆದಮೇಲೆ ಇದನ್ನು ಚೆನ್ನಾಗಿ ತೆಗೆದುಬಿಟ್ಟು ಚೆನ್ನಾಗಿ ಈ ಥರ ಉಜ್ಜಿಬಿಟ್ಟು ಅದನ್ನು ಒಳ್ಳೆ ನೀರಲ್ಲಿ ಜಾಲಿಸಿ ಒಣಗಾಕೋದ್ರಿಂದ ನಿಮ್ಮ ಬಟ್ಟೆ ಖಂಡಿತವಾಗ್ಲೂ ಕಲರ್ ಹೋಗಲ್ಲ. ಮತ್ತು ಬೇಕಾದರೆ ಟ್ರೈ ಮಾಡಿ ನೋಡಿ. ಇವಾಗ ಕ್ಲೀನಾಗಿ ಉಜ್ಕೊಂಡು ಆದಮೇಲೆ ಮತ್ತೆ ಒಳ್ಳೆ ನೀರಲ್ಲಿ ನಾನು ಜಾಲಿಸ್ಬಿಟ್ಟು ತೋರಿಸ್ತೀನಿ ನೋಡಿ. ಇವಾಗ ಎಷ್ಟು ಕಲರ್ ಇದೆ ಅಂದರೆ ತುಂಬ ಕಲರ್ ಬಿಡುತ್ತೆ. ನಾವು ಬೇರೆ ಬಟ್ಟೆ ಎಲ್ಲ ಹಾಕ್ತೀವಿ ಅಂದರೆ ಬಟ್ಟೆಗೆಲ್ಲ ಕಲರ್ ಆಗುತ್ತೆ. ಈ ಥರ ಮಾಡೋದ್ರಿಂದ ಖಂಡಿತವಾಗ್ಲೂ ಕಲರ ಬಿಡಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.